ಈ BJP ಯವರು ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡ್ತಾರೆ. ಆದ್ರೆ ಅವರೇ ನಂಬುವ ದೇವರ ಪ್ರತಿಮೆಯಲ್ಲಿ ನಕಲಿ ನಿರ್ಮಾಣ ಮಾಡಿ ದುಡ್ಡು ಹೊಡಿತಾರೆ. ಅವರು ಇತಿಹಾಸ ಪುರುಷರನ್ನು ಕೂಡ ತಮ್ಮ ರಾಜಕೀಯಕ್ಕೆ ಬಳಸ್ಕೊಳ್ತಾರೆ. ಆದ್ರೆ ಆ ಇತಿಹಾಸ ಪುರುಷರ ಪ್ರತಿಮೆ ನಿರ್ಮಾಣದಲ್ಲೂ ಕಳಪೆ ಕಾಮಗಾರಿ ನಡೆಸಿ ಲೂಟಿ ಹೊಡಿತಾರೆ. ಅವರು ಕರ್ನಾಟಕದಲ್ಲಿ ಪರಶುರಾಮನ ಪ್ರತಿಮೆ ನಿರ್ಮಾಣದಲ್ಲಿ ತಾವೆಷ್ಟು ನಕಲಿ ಅನ್ನೋದನ್ನ ತೋರಿಸಿದರು. ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಶಿವಾಜಿ ಪ್ರತಿಮೆಯಲ್ಲೂ ತಾವೆಷ್ಟು ಕಳಪೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಇಂತಹ BJP ಯವರ ದುರಾಡಳಿತ ಕಂಡು ಮಹಾರಾಷ್ಟ್ರದಲ್ಲಿ ಶಿವಾಜಿಯೇ ಕುಸಿದು ಬಿದ್ದಿದ್ದಾನೆ. ಮರಾಠ ದೊರೆಯಾಗಿದ್ದ ಛತ್ರಪತಿ ಶಿವಾಜಿಯವರನ್ನ BJP ತನ್ನ ರಾಜಕೀಯಕ್ಕೆ ಬಳಸ್ಕೊಳ್ತಾ ಬಂದಿದೆ. ಆದರೆ ಇವರಂತಹ ಡೋಂಗಿಗಳು ಅಂದ್ರೆ ಮಹಾರಾಷ್ಟ್ರದಲ್ಲಿ ಇವರದೇ ಸರ್ಕಾರದವರು ಅದೇ ಶಿವಾಜಿಯ ಪ್ರತಿಮೆ ನಿರ್ಮಾಣದಲ್ಲಿ ಕಳಪೆ ಕಾಮಗಾರಿ ನಡೆಸಿದೆ. ಇವರ ಕಳಪೆಗೆ ಶಿವಾಜಿಯೇ ಕುಸಿದು ಬಿದ್ದು ಪುಡಿ ಪುಡಿಯಾಗಿದ್ದಾನೆ. ಲೋಕಾರ್ಪಣೆಯಾದ ಕೇವಲ 8 ತಿಂಗಳಲ್ಲಿ ಶಿವಾಜಿ ಪ್ರತಿಮೆ ನೆಲಕ್ಕುರುಳಿದೆ. ಇದನ್ನೆಲ್ಲ ನೋಡಿದ್ರೆ ಇವರೆಷ್ಟು ಕಳಪೆ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ. ಇವರ ಸರ್ಕಾರ ಎಷ್ಟು ಕಳಪೆಯಾಗಿದೆ ಅನ್ನೋದು ಅರ್ಥ ಆಗತ್ತೆ. ಕೇವಲ 8 ತಿಂಗಳ ಹಿಂದೆ ಅಂದ್ರೆ 2023ರ ಡಿಸೆಂಬರ್ 4ರಂದು ಪ್ರಧಾನಿ ಮೋದಿಯವರು ಮಹಾರಾಷ್ಟ್ರದ ಸಿಂಧುದುರ್ಗ ಜಿಲ್ಲೆಯ ರಾಜ್ಕೋಟ್ ಕೋಟೆಯಲ್ಲಿ ನಿರ್ಮಿಸಿರುವ ಶಿವಾಜಿಯ 35 ಅಡಿ ಎತ್ತರದ ಪ್ರತಿಮೆಯನ್ನ ಲೋಕಾರ್ಪಣೆ ಮಾಡಿದ್ರು. ಈ ಪ್ರತಿಮೆಯನ್ನ ಮಹಾರಾಷ್ಟ್ರ ರಾಜ್ಯ ಸರ್ಕಾರ ನಿರ್ಮಾಣ ಮಾಡಿತ್ತು. ಆ ಪ್ರತಿಮೆ ನಿನ್ನೆ ಮಧ್ಯಾಹ್ನ ನೆಲಕ್ಕುರುಳಿದೆ. ಅಲ್ಲಿ ಸುರಿದ ಮಳೆ ಮತ್ತು ಬೀಸಿದ ಗಾಳಿಗೆ ಶಿವಾಜಿಯ ಬೃಹತ್ ಪ್ರತಿಮೆಯೇ ಕುಸಿದು ಬಿದ್ದು ಪುಡಿ ಪುಡಿಯಾಗಿ ಹೋಗಿದೆ. ಈ ಪ್ರತಿಮೆ ಹೀಗೆ ಕುಸಿದು ಬೀಳಲು ಕಳಪೆ ಕಾಮಗಾರಿಯೇ ಕಾರಣ ಎಂಬ ಸತ್ಯ ಬಯಲಾಗಿದೆ. ಅಲ್ಲದೆ ಕಾಮಗಾರಿಯ ಟೆಂಡರ್ನಲ್ಲೂ ಭಾರೀ ಭ್ರಷ್ಟಾಚಾರ ಆಗಿದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. BJP ಬೆಂಬಲದ ಶಿವಸೇನೆಯ ಬಂಡಾಯ ನಾಯಕ ಶಿಂಧೆ ಸರ್ಕಾರ ಈ ಪ್ರತಿಮೆ ನಿರ್ಮಾಣದಲ್ಲಿ ಭ್ರಷ್ಟಾಚಾರ ಮಾಡಿರೋದ್ರಿಂದಲೇ ಕಳಪೆ ಕಾಮಗಾರಿ ನಡೆದಿದೆ ಎಂಬ ಆರೋಪ ಕೇಳಿಬಂದಿದೆ. ಈ ದೇಶದಲ್ಲಿ ಹಲವು ದೇವಸ್ಥಾನಗಳು ಸೇರಿದಂತೆ ಸಾವಿರಾರು ವರ್ಷಗಳ ಹಿಂದಿನ ನಿರ್ಮಾಣಗಳು ಈಗಲೂ ಗಟ್ಟಿಮುಟ್ಟಿಯಾಗಿದೆ. ಮೊಘಲರ ಕಾಲದ ನಿರ್ಮಾಣಗಳು ಈಗಲೂ ಬಲಿಷ್ಠವಾಗಿದೆ. ಬ್ರಿಟಿಷರ ಕಾಲದ ನಿರ್ಮಾಣಗಳು ಈಗಲೂ ಬಲವಾಗಿ ನಿಂತಿದೆ. ನೆಹರು ಕಾಲದ ನಿರ್ಮಾಣಗಳು ಕೂಡ ಸದೃಢವಾಗಿದೆ. ಆದರೆ ಕಳೆದ 10 ವರ್ಷಗಳಲ್ಲಿ ನಿರ್ಮಿಸಿರುವ ನಿರ್ಮಾಣಗಳು ಕುಸಿದು ಬೀಳ್ತಾನೇ ಇದೆ.
ಮೋದಿ ಕಾಲದಲ್ಲಿ ಕಟ್ಟಿದ ಫ್ಲೈಓವರ್ಗಳು ಕುಸಿದಿದೆ, ಸೇತುವೆಗಳು ಉರುಳಿದೆ, ಏರ್ಪೋರ್ಟ್ ಟರ್ಮಿನಲ್ಗಳು ಕುಸಿದು ಬಿದ್ದಿದೆ, ರಸ್ತೆಗಳು ಕುಸಿದಿದೆ, ರಾಮ ಮಂದಿರ ಸೋರ್ತಾ ಇದೆ, ಹೊಸ ಸಂಸತ್ ಭವನದಲ್ಲೂ ಮಳೆ ನೀರು ಸೋರಿಕೆಯಾಗಿದೆ. ಈ ಹೊತ್ತಲ್ಲಿ ನಮಗೆ ನಟ ಪ್ರಕಾಶ್ ರಾಜ್ ಅವರ ಟ್ವೀಟ್ ಒಂದು ನೆನಪಾಗ್ತಾ ಇದೆ. ಮೋದಿ ಸರ್ಕಾರದ ಅವಧಿಯಲ್ಲಿ ನಿರ್ಮಿಸಲಾಗಿರುವ ಯಾವುದೇ ನಿರ್ಮಾಣದ ಕೆಳಗೆ ನಿಲ್ಬೇಡಿ, ಅದು ಕುಸಿದು ಬಿದ್ದು ನಿಮ್ಮ ಜೀವಕ್ಕೆ ಹಾನಿಯಾಗಬಹುದು ಅಂತ ಬಹುಭಾಷಾ ನಟ ಪ್ರಕಾಶ್ ರಾಜ್ ಸ್ವಲ್ಪ ಸಮಯಗಳ ಹಿಂದೆ ಟ್ವೀಟ್ ಮೂಲಕ ವ್ಯಂಗ್ಯವಾಡಿದ್ರು. ಆದರೆ ಪ್ರಕಾಶ್ ರಾಜ್ ಅವರ ಸಲಹೆಯನ್ನ ಕೇವಲ ವ್ಯಂಗ್ಯಕ್ಕೆ ಸೀಮಿತಗೊಳಿಸದೆ ಅದನ್ನ ನಾವು ಪಾಲಿಸಿದರೆ ಉತ್ತಮ ಅಂತ ಅನ್ಸುತ್ತೆ. ಯಾಕಂದ್ರೆ BJP ಆಡಳಿತದ ಸರ್ಕಾರಗಳಿಂದ ನಿರ್ಮಾಣವಾಗಿರುವ ಯಾವುದೂ ಸೇಫ್ ಅಲ್ಲ ಅಂತ ಅನಿಸ್ತಾ ಇದೆ. ಇವರು ಧರ್ಮದ ಹೆಸರಲ್ಲಿ ನಿರ್ಮಿಸಿದ ಪರಶುರಾಮನ ಪ್ರತಿಮೆ ನಕಲಿಯಾಗಿರುವಾಗ, ಶಿವಾಜಿಯ ಪ್ರತಿಮೆ ಕಳಪೆ ಆಗಿರುವಾಗ ಮತ್ಯಾವುದನ್ನೂ ಸಹ ಇವರು ಸರಿಯಾಗಿ ನಿರ್ಮಾಣ ಮಾಡಿರಲ್ಲ ಅಂತ ಅನುಮಾನ ಬರುವುದು ಸಹಜ. ಜೊತೆಗೆ ಅವರಿಗೆ ಧರ್ಮದ ಮೇಲಿನ ಕಾಳಜಿ ಮತ್ತು ಶಿವಾಜಿ ಮೇಲಿನ ಪ್ರೀತಿ ಕೂಡ ನಕಲಿ ಅಂತ ಬಠಾ ಬಯಲಾಗಿದೆ. ಯಾರು ಶಿವಾಜಿಯ ಹೆಸರಲ್ಲಿ ರಾಜಕೀಯ ಮಾಡ್ತಾರೋ ಅವರ ದುಡ್ಡಿನ ದಾಹಕ್ಕೆ ಮರಾಠರು ದೇವರಂತೆ ಕಾಣುವ ಶಿವಾಜಿಯ ಪ್ರತಿಮೆಯೇ ಕುಸಿದು ಬಿದ್ದಿದೆ. ಅದರಿಂದ ಇಡೀ ಮರಾಠ ಜನಾಂಗಕ್ಕೆ ಅಪಮಾನ ಮಾಡಿದಂತೆಯೂ ಆಗಿದೆ. ಈ ವಿಚಾರ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ BJP ಮತ್ತು ಅವರ ದೋಸ್ತಿ ಶಿಂದೆಗೆ ಸರಿಯಾದ ಪಾಠ ಕಲಿಸುವ ಸಾಧ್ಯತೆಯೂ ಇದೆ.